Hi friends, welcome back to my channel Rakshitha Vlogs.
Hi all, ಇವತ್ತು ಫ್ರೈಡೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪಕ್ಷ ಇದೆ, ಅದಕ್ಕೆ ಇವಾಗ ಅವಾಗಲೇ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಇಬ್ಬರೂ ಕರ್ಕೊಂಡು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀನಿ. Because ನಾವು ಆಟೋದಲ್ಲೋ ಇಲ್ಲ ಕ್ಯಾಬಲ್ಲೋ ಹೋಗ್ತೀವಿ ಅಂತಂದರೆ ತುಂಬ ಲಾಂಗ್ ಆಗ್ಬಿಡುತ್ತೆ. ಮತ್ತು ಮೆಟ್ರೋ ಅಂತಂದರೆ ಡೈರೆಕ್ಟ್ ಮೆಟ್ರೋ ಇರೋದ್ರಿಂದ ಏನು ಒಂದು ಟ್ವೆಂಟಿ ಮಿನಿಟ್ಸ್ಗೆಲ್ಲ ಹೋಗ್ಬಿಡ್ತೀವಿ. ಹಾಗಾಗಿ ಮೆಟ್ರೋ ಆಫ್ ಮಾಡಿಕೊಂಡು ಫಸ್ಟ್ ಟೈಮ್ ಇಬ್ಬರೂ ಕರ್ಕೊಂಡು ನಾನು ಮೆಟ್ರೋದಲ್ಲಿ ಹೋಗ್ತಾ ಇರೋದು. ಅಜ್ಜಿ ಮನೇಲಿ ಪಕ್ಷ ಇದೆ. ಇವಾಗೆಲ್ಲ ಕಸಿನ್ಸ್ ಎಲ್ಲ ನಾವು ಇವತ್ತು ಕಸಿನ್ಸ್ ಮೀಟ್ ಆಗೋದು, ಕಸಿನ್ಸ್ ಎಲ್ಲರೂ ಬರ್ತಾರೆ ಇವತ್ತು. ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಏನು ಅಂತ ನೋಡಿ. ಹ್ಞೂ ಏನಾಯ್ತು?
ದೋಪೆ ಎಲ್ಲ ಕರ್ಕೊಂಬಂದಿತ್ತಲ್ಲ, ದೋಸೆ ಇಡ್ಲಿ ಇಟ್ಕೊಂಡು ತರಕಾರಿ ಎತ್ಕೊಂಡು ಹ್ಮ್ ನಿನ್ನೆ
ಹಾಯ್, ಸೋಫಾ ಚೇಂಜ್ ಮಾಡಿದ್ರಾ ನಿನ್ನೆ? ನೈಸ್.
ಪಕ್ಷಕ್ಕೆ ಅಂತ ಪಕ್ಷಕ್ಕೆ.
ನೀವೆಲ್ಲ ಬರ್ತೀರಂತ.
ಇದ್ಯಾರು ಹುಡ್ಗ, ಇದು ಯಾರು ಹುಡ್ಗ?
ನಿಮ್ಮ ಮಮ್ಮಿ ಅದೇ ಕೋಇನ್ಸಿಡೆನ್ಸ್ ಆಗಿ ಮ್ಯಾಚಿಂಗ್ ಇದಾಕೊಂಡು ಬಂದ್ಬಿಟ್ಟವ್ರೆ. ಹಾಂ, ನಾವೆಲ್ಲ ಬರ್ತೀವಿ ಅಂತ.
ಹ್ಮ್ ಅಕ್ಕ ತಮ್ಮ ಇಬ್ರು. ಅಕ್ಕಂಗೆ ತಮ್ಮ ಹೇಳಿದ್ರು, ಈ ಕಲರ್ ಸೋಫಾ ತಗೊಂಡಿದ್ದೀನಿ, ಕಾಂಬಿನೇಷನ್ ಕಲರ್ ಹಾಕೊಂಬ.
ನಿಮ್ಮದು ಮ್ಯಾಚ್ ಆಗಿ.
ಯಾವ ಸೂರಾಗಿಲ್ಲ ಚಿನ್ನಿ.
ಸ್ಕೂಲ್ ರಜಾ ಇವತ್ತು. ಅದೇನೋ ಅವ್ರ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇದೆಯಂತೆ ಅವ್ರ ಸ್ಕೂಲಲ್ಲಿ, ಅದಕ್ಕೆ ರಜಾ ಕೊಟ್ಟಿದ್ದಾರೆ.
ಹೌದಾ?
ದೇವ್ರ ಮನೆದು. ಆಂಟಿ ಎಲ್ಲೋದ್ರು?
ಸ್ನಾನ.
ಓಕೆ. ನಿಮ್ಮ ಗಿಡದೇನಂತೆ ಹೂವು ಎಲ್ಲ? ನಿಮ್ಮ ಗಿಡದೇನ ಹೂವು ಎಲ್ಲ?
ಎಲ್ಲ ನಮ್ಗೆ ಅವ್ನು ಎತ್ಕೊಂಡಿದ್ದೀವಿ ಬೇಕು. ಇದು ಇದು ಇಲ್ಲ ಡ್ಯಾನ್ಸ್ ಎಲ್ಲ ಆಡ್ಬೇಕಲ್ಲ.
ಫಸ್ಟ್ ಕ್ರೀಮ್ ಕಲರ್ ಇದ್ದಿದ್ದಲ್ಲ, ಇದು ರೆಕ್ಲೈನರೇನಾ ಇಲ್ವಾ ನಾರ್ಮಲ್ಲು?
ರೆಕ್ಲೈನರ್ ಇತ್ತು, ಕೇಳಿದೆ ಮಾವ ಕೊಡಿಸ್ಲಿಲ್ಲ.
ಅಂದರೆ ಇದು ಎಲ್ಲ ಕಡೆಗೂ ಮ್ಯಾಚ್ ಆಗ್ತೈತತೆ ಈ ಕಲರ್.
ಅಯ್ಯೋ, ನಾವು
ಕಲರ್ ಇದೆ ಅಲ್ಲ ತೋರಿಸಿದ್ದು? ಹಾ, ವಿಡಿಯೋ ಕಾಲರ್ ಇದೆ ಅಲ್ಲ ತೋರಿಸಿದ್ದು?
ಅವತ್ತಿಂದ ಬಂದೆ ಅಲ್ವಾ ನೀನು?
ನಾನು ಅವತ್ತಿಂದ ಬಂದಿಲ್ಲ, ನಾನು ಬಂದು ಹೋದ್ಮೇಲೆ ಅಲ್ವಾ ತಂದಿರೋದು. ನೀವು ಹಬ್ಬದಲ್ಲಿ ತೋರಿಸಿದ್, ವರಮಹಾಲಕ್ಷ್ಮಿ ಹಬ್ಬದಲ್ಲಿ. ಇದೆಲ್ಲ ಏನು ಎಕ್ಸ್ಟ್ರಾ ಸ್ಟ್ಯಾಂಡ್ ಹಾಕ್ಸಿರೋದಾ?
ಹ್ಮ್.
ನೈಸ್. ಮತ್ತೆ ಬಂದಾಗ ಏನೋ ಒಂದು ಹೊಸದಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಇನ್ನೇನು ಹೊಸದಿದೆ?
ಅಷ್ಟೇ.
ಅಷ್ಟೇ ಅಲ್ಲ? ಯಾರು ಆಂಟಿನ ಉಜ್ಜಿರೋದು ಫುಲ್ ಬೆಳ್ಳುಗೆ. ಹಾಂ,
ಹ್ಮ್ ಹೊಂಟಿದೆ.
ಇದು ಚೆನ್ನಾಗಿದೆ ಅತ್ತೆ, ಇದು ಫುಲ್ ವೆಯ್ಟ್ ಇದೆಯಾ ಇದು?
ಹ್ಮ್ ಐತೆ.
ಹಾಯ್, ಹಲೋ. ಟಿಫನ್ ಮಾಡಬೇಕು. ಟಿಫನ್ನು ನಮ್ದಾಯ್ತು, ನಕ್ಷಿತ್ ಮಾಡಬೇಕು. ಆ ಹಾಂ ಕಬ್ಬೆಷ್ಟು ಉದ್ದ ಬಂದ್ಬಿಟ್ಟಿದೆಲ್ಲ, ಎಷ್ಟು ಚೆನ್ನಾಗಿ ಕಬ್ಬು ನೋಡುವ ಇಲ್ಲಿ. ನೈಸ್. ಬಂದ್ರಾ? ಅಲ್ಲ, ಕಬ್ಬು ಎಷ್ಟು ಉದ್ದ ಬಂದೈತೆ. ನಮ್ದು ಹೆಂಗ್ ಹೆಂಗ್ ಬಂದಿದೆ ಗೊತ್ತಾ ಕಬ್ಬು? ಇಷ್ಟು ಬಂದಿದೆ, ಇಷ್ಟು ತನಕ ಬಂದಿದೆ. ಇದಿನ್ನ ಕಾಣಿಸ್ಕೊಂತ ಇಲ್ಲ. ಏ ಹಬ್ಬಕ್ಕೆ ನೀವು ಈಗ ಕೊಡ್ಬೋದೇನ?
ಅಂದ್ರೆ ಇಡ್ಬೋದು, ಬರುತ್ತಾ?
ಅಷ್ಟೊತ್ತಿಗೆ ಬರುತ್ತಲ್ಲ, ಇನ್ನ ಹಬ್ಬ ಯಾವ ಕಾಲಕ್ಕಿರೋದು? ಅಲ್ಲ, ಆ ಹಬ್ಬ ವೆಯ್ಟ್ ಮಾಡಿದ್ರೆ ಇನ್ಯಾವ ಹಬ್ಬ ಮಾಡ್ತೀರಾ? ಹಾ,
ನಾನು ಬರುತ್ತೆ ಏನೋ ಅಂತ ಅನ್ಕೊಂಡೆ.
ಇದು ಚೆನ್ನಾಗಿ ಬಂದೈತೆ. ನಮ್ಮ ಮನೇಲಿ ಬರ್ಲೇ ಇಲ್ಲ ಇದು ಪಲಾವ್ ಎಲೆ.
ಏನೋ ಎರಡ್ ಮೂರ್ ಸರಿ ಹಾಕಿದ್ಮೇಲೆ ಇದೊಂದೇ ಗಿಡ ಬಂದಿತ್ತು.
ಹೌದಾ? ಚೆನ್ನಾಗಿ ಇದು ಕೇಳ್ಬೇಕು ಹರೀಶಣ್ಣ ಹಾಕುತ್ತೇನೋ ಬಿರಿಯಾನಿಗೆ ಅಂತ, ಯಾಕಂದ್ರೆ ಜೀರಾ ರೈಸುನು ಹಾಕ್ತಾ.
ಇದಾದ್ಮೇಲೆ ಇನ್ನ ಸಪ್ರೇಟ್ ಮಾಡಿದೆ.
ಇದು ಚೆನ್ನಾಗಿ ಬಂದೈತೆ. ಅಜ್ಜಿ ಎಲ್ಲಡಿಕೆ ಕೊಟ್ಟದು ಇವಾಗ ಇವ್ರು ತಗೊಟ್ರು.
ಹ್ಮ್ ಮೆಣಸು ಜೀರಿಗೆ ಅದನ್ನ ಕುಟ್ಟಕ್ಕೆ ಇಟ್ಕೊಂಡಿದ್ದೀನಿ. ನೋ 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 ನೋ, ಜಾಸ್ತಿ ಆಯ್ತು ಕುಡಿ.
ಅದೇ ತಾನೇ ಇದು ಅತ್ತೆ?
ಹ್ಮ್ ಹ್ಞೂ ಅದೇ.
ನಮ್ಮನೆ ಗುಡ್ಡಿ ಮಾತ್ರ ಐತೆ, ಒಳ್ಳೆಲ್ಲ ಬಿಟ್ರೆ. ಸ್ಕೂಲ್ ಯೂನಿಫಾರ್ಮ್ ಅಲ್ಲಿ ಹಂಗೆ ಬಂದ್ಬಿಟ್ಟಿದ್ಯಾ?
ಹಾಯ್ ಪಂಜನಿ,
ಬಾ, ಏನು ಮಾಡಲ್ಲ ಬಾ.
ನೀವು ಇಷ್ಟೇ ಜನ ಬಂದಿದ್ದು ಇವಾಗ ಲಿಫ್ಟಲ್ಲಿ?
ಹಾಕೊಡ್ತೀನಿ ಬಾ, ಹಾಕೊಡ್ತೀನಿ.
ದೊಡ್ಡಮ್ಮ ಎಲ್ಲಿದ್ದೀವಿ?
ಬೈಲಿ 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 ಬಾ.
ಏನ್ ಬೇಕು?
ಈಶು ಆಯ್ತಾ ನಿದ್ದೆ? ಎಲ್ಲಿ ಸಿರಿ?
ನಿದ್ದೆ ಮಾಡಿಲ್ಲ.
ಹಾಯ್
ಮಾಮ ಕೀ ಅಂತೆ ಕೊಡ್ರಿ.
ಮಾಡು, ಚೆನ್ನಾಗಿತ್ತು.
ನೀನ್ ಅಲ್ಲಿರ್ತೀಯ ಅನ್ಕೊಂಡಿದ್ದೆ.
ಹಾಯ್.
ಕೀ ಅಂತೆ ಕೊಡ್ರಿ.
ಹಾ, ಕೀನಾ ಅಂತ ಮಾಡ್ಕೊಂಬಂದ
ಮಾಮ ಕೀ ಕೀ ಕೆಳಗಡೆ. ತಿನ್ಬಿಡಿ. ಏ ಇಲ್ಲಮ್ಮ, ನಮ್ಮ ಪಂಚನಿ ಪಾವನಿ ಸ್ಕೂಲಿಂದ ಬರ್ತಾ ತಿಂತಾರೆ ಅಂತ ತಂದೆ, ತಿಂದಿಲ್ಲ ಅವರು.
ಹೋಗಿ ಹಿಡ್ಕೊ.
ಹೌದು, ಕಾವ್ಯ ನೆಕ್ಸ್ಟ್ ಇಯರ್ ನೀವು ತಗೊಂಡ್ರಿ. ಹಾ ತಗೊಬೇಕು. ಒಟ್ನಲ್ಲಿ ಇದ್ರಲ್ಲೇ ಇಟ್ಬಿಟ್ಟು ಆಮೇಲೆ ಮುಂದೆ ಕಳ್ಸೋದಲ್ಲಿ ಇಟ್ರೆ ಚೆನ್ನಾಗ್ ಅನ್ಸುತ್ತೆ.
ನಮ್ಮ ಮನೇಲಿ
ಅಲ್ಲ ಅಲ್ಲ, ನೆಕ್ಸ್ಟ್ ಇವ್ರು ತಗೊಂಡ್ರೆ ಮತ್ತೆ ತಗೊಂಬರಮ್ಮ, ಏನ್ ಅವಶ್ಯಕತೆ ಇಲ್ಲ, ಬೇಡ ಬಿಡ್ರಿ.
ನಾನೀ ಸತಿ
ಅದೇ ಮುಂದೆ ಇಕ್ಬೇಕು. ಮುಂದೆ ಐತಲ್ಲ.
ಇವಾಗ ಡಿಸೈನ್ ಇವರೆಲ್ಲ ಇಕ್ತಾರೆ ನೋಡಿ ಇವಾಗ ಎಲ್ಲರೂ.
ಅದೇ ಆಂಟ್ ತಗೊಂಡ್ರೆ ಆಂಟಿಕ್ ತಗೊಂಡ್ಬಿಟ್ಟಿಲ್ಲ ಅಂದ್ರೆ.
ಅಷ್ಟೊಂದು ದೊಡ್ಡದು ಬೇಡ.
ನಾನು ಈ ಸತಿ ಅದರಲ್ಲೇನೋ ಕುಣ್ ಇಕ್ಕಿದ್ದೆ, ನನ್ನ ಮುಖವಾಡ ಚಿಕ್ಕದಾಗೋಯ್ತು, ಬಾಡಿ ದೊಡ್ಡದು ಅನ್ಸ್ಬಿಡ್ತು.
ಸೈಜ್ ನೋಡ್ಕೊ ಅವಾಗ.
ಸೈಜ್.
ಕುಮಾರ್ಜಿ ಹಿಂಗಿರುತ್ತೆ. ಅಕ್ಕ, ಏನೋ ಬಿಸ್ಕೆಟ್ ಇದೆಯಾ?
ನಿಮ್ಮ ಮಾಮ ತರಕೋಗೈತೆ.
ಅಷ್ಟೊತ್ಕೊಂದು ಹಾಡು ಹೇಳ್ತಾ ಇರ್ರಿ.
ಫೋನ್ ಮಾಡ್ಬಿಟ್ಟು ನಾವು ಬಂದಿದೀವಿ.
ಎಷ್ಟು ಜಿ ಎಸ್ ಎಂ ಇರುತ್ತೆ?
ಹಂಡ್ರೆಡ್ ಇರುತ್ತೆ ಅಂತಂದ.
ಎಷ್ಟದು?
ಅತ್ತೆ, ಇದೆಲ್ಲ ನೀವು ಸೇಲ್ ಮಾಡಕ್ ತಂದಿರೋದಾ? ನೀವಿಲ್ಲಿ ಕೂತ್ಕೊಬರ್ರಿ.
ಏ, ಆ ಕಲರ್ ಚೆನ್ನಾಗಿದೆ ನೋಡ್ರಿ. ಅಮ್ಮ, ಒಂದ್ ಕೊಡ್ಸುಮಾ.
ರೇಟ್ ಆಮೇಲೆ ಹೇಳ್ತೆ.
ಎಂಟು
ಎಂಟು.
ಎಂಟು ಎಂಟು.
ಯಾವುದು?
This is very nice.
ಏ, ಹೇಳು ಏನಂತ.
ಹ್ಮ್ ಹೌದು.
ಅದೇಮ್ಮ, ಅದೇಮ್ಮ, ಕೆಳಗಡೆ ಐತಲ್ಲ ಅದೇ.
ಇದು ಚೆನ್ನಾಯ್ತಲ್ಲ, ವೆಯ್ಟ್ ಇದೆ.
ಹ್ಮ್
ಅಯ್ಯೋ, ಬಿಚ್ಚೋಯ್ತತೆ.
ಅದೇಮ್ಮ.
ಇದಾ?
ಹಾ.
ಇದು ಚೆನ್ನಾಗೈತೆ ನೋಡ್ರಿ ಕುಮಾರ್ಜಿ, ಇದು ಚೆನ್ನಾಗೈತೆ ನೋಡ್ರಿ.
ಇದ್ ನೋಡು ಸುಧಾಕ,
ಏ, ಡಿಸೈನ್ ಯಾವ ತಡಿ ಸುಮ್ಮನೆ ಸರಿ ಅವಳು.
ಸುಧಾಕ
ಇಲ್ಲ, ಮಮ್ಮಿಗ್ ಬೇಡ ಮೈಸೂರು ಸಿಲ್ಕ್.
ಹ್ಮ್
ತಗೊಂಡಿ ನಾನು.
ನೋಡ್ದಾ?
ಇದು ಕಲರ್ ಚೆನ್ನಾಗಿದೆ, ಕಾಂಬಿನೇಷನ್
ಅದಕ್ಕೆ ರಾಣಿ ಕಡೆ ನೋಡ್ಸ
ಹಾ.
ಚೆನ್ನಾಗಿದೆ ಇದೂನು.
ನೋಡ್ತಾ ಇರೋದು.
ಆರೆಂಜ್ಗೆ ಬ್ಲೂ.
ಏ, ಯಾಕೆ ಯಾರು ಇದು ಇಷ್ಟ ಆಗ್ತಾ ಇಲ್ವಾ ಯಾರಿಗೂ?
ಏ, ಇದು ಇಷ್ಟ ಆಯ್ತು.
ಅದು ನಮ್ದೇನೋ ನಾರ್ಮಲ್ ಅಂತ ಅನ್ಸ್ತು.
ನಿಮ್ಮ ಮಾವ ನೋಡಿ ಇಷ್ಟಪಡಲ್ಲ, ಉಟ್ಕೊಂಡ್ರೆ ಸಖತ್ತಾಗಿ ಕಾಣುತ್ತೆ.
ಅದು ಗ್ರೇ.
ನಮ್ಮ ಅತ್ತೆ ಹೊಸದಾಗಿ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರು. ಒಂದು ಟೂ ತ್ರೀ ಮಂತ್ಸಿಂದ ಮಾಡ್ತಾರೆ. ಇವಾಗ ನಾವು ಮೈಸೂರು ಸಿಲ್ಕ್ ಸೀರೆ ತರಿಸಿದ್ರು. ಆಬ್ವಿಯಸ್ಲಿ ನಾವು ಅಂದ್ಕೊಂಡಿರ್ತೀವಿ ತೊಗೊಬಾರ್ದು, ಎಷ್ಟೊಂದು ಸೀರೆ ಆಗೋಯ್ತು ಅದು ಇದು ಅಂತ. ಹೆಣ್ಮಕ್ಳಿಗೆ ಸೀರೆ ಎಲ್ಲ ನೋಡಿದಾಗ ಏನನ್ಸುತ್ತೆ ಅಂದರೆ ತುಂಬಾ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ. ನಾನು ಯಾವುದು ಬುಕ್ ಆಗಬಾರ್ದು ಅಂದ್ಬಿಟ್ಟು ಸುಮ್ಮನೆ ನೋಡ್ತಾಯಿದ್ದೆ. ಒಂದೊಂದು ಕಲರ್ಸ್ ಅಂತೂ ತುಂಬ ಯುನೀಕಾಗಿ ಚೆನ್ನಾಗಿತ್ತು. ಮತ್ತು ಒಬ್ಬರೇ ಇದ್ದಾಗ ತೊಗೊಳ್ಳೋದಕ್ಕೆ ಸೆಲೆಕ್ಷನ್ಗೆ ಒಂಥರ ಅನಿಸುತ್ತೆ. ಎಸ್ಪೆಷಲಿ ನಾವು ಸಿಸ್ಟರ್ಸು ಆ ಥರ ಕಸಿನ್ಸ್ ನಾವೆಲ್ಲರೂ ಇದ್ದಾಗ ನಾನು ಇದು ತೊಗೋತೀನಿ ಅದು ತೊಗೊತೀನಿ ಅಂತಂದಾಗ ಎಲ್ಲರಿಗೂ ತೊಗೊಬೇಕು, ಹ್ಞೂ ಸರಿ ತೊಗೊಳ್ಳೋಣ ಅಂತ ಅನಿಸುತ್ತೆ. ಕಲಂಕಾರಿದು ಮತ್ತು ಇದೆಲ್ಲ one twenty grams thickness weight ಬರುತ್ತೆ ಇದು. ಒಂದೊಂದು ಸ್ಯಾರಿ ಅಂತೂ ನಿಜ ಯುನೀಕಾಗಿ ಡಿಫ್ರೆಂಟ್ ಕಲರ್ಸು ಮತ್ತು ವಿಂಟೇಜ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ನನಗೆ ಈ ನೆವಿ ಬ್ಲೂ ಏನಿದೆ ಅದಂತೂ ತುಂಬಾ ಚೆನ್ನಾಗಿದೆ ಅನಿಸ್ತು. ಮತ್ತು ನೀವು ಸುಧಾಕ ವ್ಲಾಗ್ ನೋಡ್ಬೋದು, ಯಾರ್ಯಾರು ಯಾರ್ಯಾರು ಸೀರೆ ತೊಗೊಂಡಿದ್ದಾರೆ ಅಂತ. ಫುಲ್ ಸ್ಯಾರಿ ವ್ಲಾಗ್ ಏನಿದೆ ಅಂದರೆ ಯಾರ್ಯಾರು ಯಾವ್ದು ತೊಗೊಂಡಿದ್ದಾರೆ, ಯಾವ್ದು ಸೆಲೆಕ್ಟ್ ಮಾಡಿದ್ದಾರೆ ಅಂತ ಅದು ಸುಧಾಕ ವ್ಲಾಗಲ್ಲಿರುತ್ತೆ.
ನಂಗೆ ಮೇಲಿರೋದು ತುಂಬಾ ಇಷ್ಟ ಆಯ್ತು.
ಒನ್ ಅವರ್ ಆದ್ಮೇಲೆ ಬರ್ಲಿ.
ಹ್ಮ್ ನಿಮ್ಮ ಮಾಮ ಒಪ್ಲಿಲ್ಲ. ಏ
ಇದು ಇಟ್ಕೊ, ಒಂದೇ ಓಪನ್ ಮಾಡ.
ಆಟಾಡು.
ಹಾ, ಚೆನ್ನಾಗಿ.
ಕಣ್ಣುಗಳು ನೋಡು, ಕಣ್ಣುಗಳು ನೋಡು ಸುಧಾ.
ಏಯ್, ನಮ್ದದು ನಮ್ದದು ಬ್ಯಾಗು.
ನಮ್ಮ ಮಾಮ ಯಾಕಿನ್ನ ಬಿರಿಯಾನಿ ಮಾಡಿಲ್ಲ?
ಎಷ್ಟು ಚಿಕ್ಕದಿದೆಯಲ್ಲ, ಸ್ಮಾಲ್ ಒನ್ ಚೆನ್ನಾಗಿದೆ. ಏನಕ್ಕದು ಮಟನ್ ಸಾರ್ಗಾ? ಏ, ರಸ ಹೆಂಗಿದೆ ನೋಡ್ಬೇಕಾಗಿತ್ತು. ಹರೀಶಣ್ಣ ರಸ ಟೇಸ್ಟ್ ಮಾಡ್ದ? ಚೆನ್ನಾಗಿದೆ. ಏ, ಅರ್ಧ ಗಂಟೆ ಬರ್ತೀನಿ ನಾನು, ಇಷ್ಟೊತ್ತು ಮಾಡು.
ಏಯ್ ಏಯ್, ನಾಲ್ಕರಲ್ಲಿ ಯಾವ್ದಪ್ಪ ಕಾವ್ಯ ಎತ್ಕೊಂಡಿದ್ದು ಅಂತ ಹೇಳು ಒಂದು.
ಎತ್ಕೊಂಡಿರ್ಬೋದು ಇಷ್ಟ. ಹಾ, ಇದು ಇಷ್ಟರಲ್ಲೂ.
ಹೇಳು, ಕರೆಕ್ಟಾಗಿ ಹೇಳಿದ್ರೆ ನಾನೇ ಕಾಸು ಕೊಡ್ತೀನಿ.
ಹಾ, ಏ ಕೇಳ್ಸಲ್ಲಮ್ಮ ಈ ಹುಡುಗರು.
ನೋಡ ಶನ, ಇದು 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 ಈ ಮೂರ್ ಸೀರೆಯಲ್ಲಿ ಯಾವ್ದು ಕಾವ್ಯ ಎತ್ಕೊಂಡ್ರೆ ಅದ್ ಹೇಳ್ಬಿಡು. ಇದಾ ಕಾವ್ಯ ನೀನೇ ಕೊಡ್ಬೇಕಾದ್ರೆ, ಇಲ್ಲ ಅಂದ್ರೆ ಕಾವ್ಯ ನಿಂಗೆ ಹಾಕಿರೋ.
ಕರೆಕ್ಟ್.
ಇದಾ ಕುಮಜಿದ್ ಯಾವ್ದು?
ಕುಮಜಿಗೆ ಯಾವ್ದು ಕೊಟ್ಟರು ಹ್ಞೂ ಅಂತ.
ಅಮ್ಮಾಜಿಗೊಂದು ಸೀರೆ.
ಅಲ್ಲ, ಕುಮಜಿಗೆ ಇವಾಗ ನೋಡಿ, ಇದನ್ನೇ ಒಂದು ವರ್ಷ ಮರ್ತ್ಬಿಟ್ಟು ಕೊಡ್ರಿ, ಅದನ್ನೇ ಮರ್ತ್ಬಿಟ್ಟು ಕೊಡ್ರಿ, ಕಲರ್ ಹೆಸರು ಹೇಳ್ತೀನಿ.
ಆಂಟಿ, ಆ ಸೀರೆ ಆ ಸೀರೆ ಕೊಡ್ರಿ ನಮ್ಮ ಮಮ್ಮಿಗೆ, ಚೆನ್ನಾಗೈತೆ ಅದ್ ಸೀರೆ.
ಮೆತ್ತಗೈತೆ.
ಸೀರೆ ಚೆನ್ನಾಗಿದ್ಯಾ?
ನನಗಿದೇ ಇಷ್ಟ ಆಯ್ತಮ್ಮ.
ಇರ್ಲಿನಾ ಇರ್ಲಿನಾ?
ಇಲ್ಲ, ಆಶಕ್ಕ ಕೈಲಿರೋ ಚೆನ್ನಾಗಿರೋದು ಕುಮ್ಮಜ್ಜಿಗೆ.
ಹ್ಮ್ ದೊಡ್ಡಮ್ಮಂಗೆ ಇದು ಸಕ್ಕತ್ತಾಗ್ ಕಾಣಿಸ್ತೈತೆ.
ಹ್ಮ್, ಆಶಕ್ಕ ಕೈಯಲ್ಲಿರೋದು.
ನಮ್ಗೆ ಏನಿದೆ?
ಆಂಟಿ, ಇದೇ ಕಟ್ ಮಾಡ್ರಿ.
ಹ್ಞೂ, ನನ್ಗೂ ಚಾಕ್ಲೇಟ್ ಇದೆ.
ಅಲ್ಲಿ
ಎಷ್ಟು ದೇವ್ರ ಫೋಟೋ ಹಾಕಿದಾರಲ್ಲ. ಸೃಜನ, ನೀನೇನು ಅಂಟಿಸಿರೋದು?
ಏನ್ ಮಾಡ್ಬಿಡ್ತಾ ನೀನ್ ಯಾವಾಗಿಂದ ಈಶಾ?
ಓ, ಸೀರಿಯಲ್ ವಾಚಿಂಗ್ ಇಬ್ರು. ನೀವು
ಎಲ್ಲ ಸೀರಿಯಲ್
ಎಲ್ಲ ಸೀರಿಯಲ್ ವಾಚಿಂಗಾ?
ಎಲ್ಲ ಸೀರಿಯಲ್ ಚೆನ್ನಾಗಿದೆ. ಅಣ್ಣಯ್ಯ, ರಾಘವೇಂದ್ರ ಸ್ವಾಮಿದು ಮತ್ತೆ ಲಕ್ಷ್ಮೀ ನಿವಾಸ. ಅಮ್ಮ
ಏ, ಲಕ್ಷ್ಮೀ ನಿವಾಸ ನಮ್ಗೆ ಸ್ವಲ್ಪ ಬೋರಿಂಗ್ ಅನ್ಸ್ಬಿಡು. ಅಂದ್ರೆ ನಾನು ನಮ್ಮ ಅತ್ತೆ ನೋಡ್ಬೇಕಾದ್ರೆ, ನಮ್ಮ ಅತ್ತೆ ನೋಡುವಾಗ ಒಂದ್ ಚೂರ್ ಚೂರ್ ನೋಡ್ತೀವಿ.
ಏ ಇಲ್ಲ, ಇವಾಗ ಚೆನ್ನಾಗೈತೆ. ಹೆಂಗ್ ಗೊತ್ತಾ? ಏ ಇಲ್ಲ, ಏನ್ ಗೊತ್ತಾ, ನಾನ್ ಸರ್ ಹೋಗ್ಲಿ ಅಂತ ಕಾಯ್ಕೊಂಡಿರ್ತೀನಿ.
Tuition sir.
Sir ಹೋಗಿದ ತಕ್ಷಣ ಟಿಂಗ್ ಹಾಕ್ಬಿಡುತ್ತೆ. ಏನ್ ಮಾಮ?
ಕೇಸ್ ಕೇಸ್ ಹಾಕಿ ಬಿಸಿಲು ಬುಕ್ಕು ಎಲ್ಲ ಬರೆದು ಬಿಟ್ಟು ತಗೊಂಡು ಲಾಯರ್.
ಆಮೇಲೆ ಇದು ಅಷ್ಟೇ, ಅಮೃತಧಾರೆ, ಅದು ಚೆನ್ನಾಗಿದೆ. ಚೆನ್ನಾಗೈತೆ.
ಹಾ, ಇವಾಗ ಹೊಸ ಚೆನ್ನಾಗಿದೆ ಅದು.
ನಾನ್ ಸೆವೆನ್ ಓ ಕ್ಲಾಕ್ ಸಿಕ್ಸ್ ಏನ್ ಮಾಡ್ತೀನಿ ಗೊತ್ತಾ? ಟಿವಿ ಹಾಕ್ಬಿಟ್ಟು ಹಿಂಗ್ ನಿಂತ್ಕೊಂಡ್ಬಿಡ್ತೀನಿ ಮುಂದಕ್ಕೆ. ಫೋನಲ್ಲಿ ಬರಲ್ಲ.
ಎಷ್ಟು ಚೆನ್ನಾಗಿದೆ ಗೊತ್ತಾ?
ಇಲ್ಲ, ಅದೇನೋ ಸೀರಿಯಲ್ ಅಡಿಕ್ಷನ್ ಇಲ್ಲ.
ಟಿವಿ ನೋಡೋದೇ ಇಲ್ಲ, ಬರೀ ಏನೋ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದ್ರೆ ರೀಲ್ಸ್ ಅಷ್ಟೇ.
ಹಾ,
ಏ, ಇವಾಗ ಒಂದ್ ದಿವಸ ಮೊನ್ನೆ ಹಿಂಗ್ ನಿಂತ್ಕೊಂಡು ಹಿಂಗ್ ನೋಡ್ತಾ ಇದ್ದೆ, ಸಡನ್ ಆಗಿ ಸರ್ ಬಂದ್ಬಿಟ್ರು, ನಿಮಗ್ ತೊಂದ್ರೆ ಆಗ್ತಾ ಇದೆಯಾ ಮೇಡಮ್? ನನ್ಗೊಂಥರ ಆಗೋಗಿತ್ತು, ಏನಪ್ಪ ಇವ್ರು
ಮೇಘದಾಗಿರೋ ಪರ್ಸಲ್ಲಿ
ಸರ್ ಅಂದ್ಬಿಟ್ಟು ಮಾರನೇ ದಿವಸದಿಂದ ಟಿವಿನೇ ಹಾಕಲ್ಲ.
ಇದಾಕೊಂಬಿಡು ಜಿಯೋ ಹಾಟ್ ಸ್ಟಾರ್ ಅದು ಇದೇನು ಇಲ್ಲ. ಓ, ನೀನ್ ಸೀರಿಯಲ್ ಟೈಮಿಂಗ್ಸ್ ಕರೆಕ್ಟಾಗಿ ನೋಡೋದಾ ಟಿವಿಯಲ್ಲಿ?
ಆಮೇಲೆ ನೋಡಿದ್ರೆ ಕೆ ಅಲ್ಲಿ ಲಾಯರ್ ಇದ್ರ ಕೋರ್ಟ್ ಹತ್ರ ಬರ್ರಿ, ಏನು ಮಾತಾಡ್ರೆ ಕೈ ಕೊಟ್ಕೊಂಡು ಹಿಂಗೆ ನಿಂತಿರ್ತಾರೆ ಇಬ್ರು ಅಣ್ಣ ತಮ್ಮಂದಿರು.
ನಾವಂತ ಇಷ್ಟ ದಿವಸ nine o'clock phone T V ಎಲ್ಲ ಆಫ್ ನಮ್ಮ ಮನೇಲಿ. ಇವಾಗ ನೈನ್ ತರ್ಟಿಗೆ ಆಗೋಗ್ಬಿಟ್ಟೈತೆ.
ಹ್ಮ್
ಅಷ್ಟ್ ಬೇಗ ಮಲ್ಕೊಂಡ್ಬಿಡ್ತೀರಾ? ಅಯ್ಯೋ, ನಮ್ಮ ಮನೇಲಿ ಹನ್ನೊಂದುವರೆ ಹನ್ನೆರಡು ಗಂಟೆ
ಒಟ್ನಲ್ಲಿ ನಮ್ಮ ಅತ್ತೆ ನೋಡ್ಬೇಕಾದ್ರೆ ಲಕ್ಷ್ಮೀ ನಿವಾಸ ಒಂದ್ ಚೂರ್ ಚೂರ್ ಏನೇನಾಗಿದೆ ಅಷ್ಟೇ, ಅದ್ ಬಿಟ್ರೆ ನೋ.
ನಮ್ಮ ಹುಡುಗರ್ನ ಮಲ್ಗ್ಸೋದು. ಏನೇ ನಿನ್ ಬಿಗ್ ಬಾಸ್ ಸ್ಟಾರ್ಟ್ ಆದ್ರೆ ಅದೊಂಥರ ಇನ್ನೊಂದೇನ್ ಗೊತ್ತಾ, ನಮ್ಮ ಹುಡುಗರು ಮಲ್ಸಿಲ್ಲ ಅಂದ್ರೆ ಮತ್ತೆ ಬೆಳಗ್ಗೆ ಎದ್ದೊಳಲ್ಲ ಅಂತ.
ಅದೊಂದೇ ನಾನು ನೋಡೋದು, ನಾನು ಇನ್ಯಾವುದು ನೋಡಲ್ಲ.
ವೇಟ್ ಚೆಕ್ ಮಾಡಿದ್ಯಾ?
ನಾನು ಟಿವಿನೇ ನೋಡಲ್ಲ. ನೀನ್ ಬಿಗ್ ಬಾಸ್ ನೋಡಲ್ಲ? ಏನು ನೋಡಲ್ಲ.
ಯಾಕಂటే
ಅಲ್ಲ, ಅನ್ನ ಬಿಟ್ಟಿದ್ದೀನಿ ಅಂದಲ್ಲ.
ನಾನು ನಿನ್ನೆ ಇದು ಮೂವಿ ನೋಡಿದೆ ಅಂದೆ.
ಏ ಇದನ್ನೆಲ್ಲ ಹಾಕ್ಬೇಕು ನೀವು.
ಪಂಚನಿ ಅಲ್ಲ, ಪಂಚನಿ ಮಾಡಿದಾಳೆ ಮಾಡಿದಾಳೆ ಅಂತ ನಾಕೊಂತೀನಿ ಬಿಡು ಅಂದೆ ನೀನು.
ಅಮ್ಮ, ನಾವು ನಿಮ್ ಬ್ಲಾಗ್ ನೋಡಿರ್ತೀವಿ, ಪಾರ್ಟ್ ಟು ವೇಟ್ ಮಾಡ್ತಾ ಇದ್ವಿ, ಬಂದೇ ಏನ್
ಪಾಟು
ಅವಳಿಗೆ ಎಲ್ಲ ಕವರ್ ಮಾಡ್ಬಿಟ್ಟವಳೆ.
ಮಾಡೋದು?
ಪಾಟು ಇದ್ರಲ್ಲಿ ಬರುತ್ತೆ, ನಾನು ಏನ್ ಬಂದಾಕ್ಲಿ?
ಇಲ್ಲ, ನೀನ್ ಹೇಳ್ದೆ ಪಂಚನಿ ಮಾಡೋಳೆ ನಾನು ಹಾಕ್ತೀನಿ ಅಂತ.
ನಾನ್ ನೋಡೇ ಇಲ್ಲ, ಏನೋ ಮಾಡೈತೆ ಏನೋ ಮಾಡೈತೆ ಅಂತ.
ನೀನ್ ನೋಡಿಲ್ಲ ಅಂತೀರ ಮಾಡೈತೆ,
ಬಟ್ ನಿಂದಲ್ಲಿ ಎಲ್ಲ ಕವರ್ ಆಗಿತ್ತಲ್ಲ.
ಏನಿಲ್ಲ, ಅದೇ ಜನ ಅದ್ರಲ್ಲೂ ಬ್ಲಾಗ್ ನೋಡ್ಬಿಟ್ಟು ಇದ್ರಲ್ಲೂ ನೋಡ್ಬೇಕಷ್ಟೇ.
ಹೆಂಗೋ ಕವರ್ ಆಗಿದೆ. ಪಾರ್ಟ್ ಟೂಗೆ ಏನ್ ವೆಯ್ಟ್ ಮಾಡ್ಬೇಕಾಯ್ತಂದ್ರೆ ಆಶಕ ಮಲ್ಕೊಂಡಿತ್ತು ಅಷ್ಟೇ, ಇನ್ನೇನು ಇರ್ಲಿಲ್ಲ.
ಹೂವ ಚೆನ್ನಾಗೈತಲ್ಲ, ಫುಲ್ ಫ್ರೆಶ್ ಆಗೈತೆ.
ಹ್ಮ್ ತಗೊಂತೀಯಾ?
ಏ ಯಾವಾಗ ಮಲ್ಕೊಂಡಿರೋದು?
ತಗೊಂಡ್ ಹೋಗ್ತೀಯಕ್ಕ ಮನೆಗೆ?
ಮನೆಗೆ ಹೋಗ್ಬೇಕಾರೆ ಬಂದಿದ್ರು ತಗೊಂಡೋಗ್ಬೇಕು.
ಇವಾಗ ಇಕ್ಕು ಏನಾಗಲ್ಲ, ಎಷ್ಟು ಚೆನ್ನಾಯ್ತು ನೋಡು.
ಚೆನ್ನಾಗೈತೆ.
ನೋಡ್ದೆ ಇಲ್ಲಿ ಏನೇನೋ ಬರುತ್ತೆ ನಮ್ಮ ಮನೆ ಹತ್ರ ಎಲ್ಲ.
ಇದ್ರೆ ಇವಾಗ ವಾಶ್ರೂಮ್ ಹೋಗಿದಾರೆ ಅಂತ ಅನ್ಕೊಂಡ್ರಿ ಓಡೋಣ, ಇಲ್ಲಿ ಬೈತಾರಲ್ಲ, ಇಲ್ಲ ದೂರ ಬಂದ್ರೆ.
ಹ್ಮ್ ಒಟ್ನಲ್ಲಿ ಅವಾಗ ಹೆಂಗೆ ಅಂತಂದ್ರೆ
ಹತ್ತು ರೂಪಾಯಿ, ಹತ್ತು ರೂಪಾಯಿ, ಹನ್ನೆರಡು ರೂಪಾಯಿ ಜ್ಯೂಸ್
ಜ್ಯೂಸ್,
ಮತ್ತೆ ಪಾನಿಪುರಿನೂ ಅಷ್ಟೇ ಹತ್ತತ್ತು ರೂಪಾಯಿ ಅನ್ಸುತ್ತೆ ಅಲ್ಲ?
ಪಾನಿಪುರಿ ಆ ಕಡೆ ಬಸ್ ಸ್ಟಾಪ್ ಹತ್ರ ಮಾಮ ಅಲ್ಲೆಲ್ಲ ನೋಡಿದ್ರೆ ಅಷ್ಟೇ,
ಗಾಡಿ ಬರ್ಬೇಕಾದ್ರೆ ಅಲ್ಲೆಲ್ಲ ನೋಡು.
ನೋಡಿದ್ರೆ ಮನೆಗ್ ಬಂದ್ ಬೈತಾ ಇತ್ತು. ಆಮೇಲೆ ತಾತ,
ಆಮೇಲೆ ಆಮೇಲೆ ನಾವ್ ಯಾವಾಗ ಸ್ವಲ್ಪ ದೊಡ್ಡವರಾಗಕ್ ಸ್ಟಾರ್ಟ್ ಆದ್ವಿ ಅಲ್ಲ ಬಂತು.
ಹಾ ಹಾ ಹೌದು. ಆಮೇಲೆ ಇನ್ನೊಂದ್
ಸ್ವಲ್ಪ ದೊಡ್ಡವರಾದ್ಮೇಲೆ ಅಲ್ಲಿ ಬಂತು. ಅಲ್ಲೇನು ಅಷ್ಟ್ ಚೆನ್ನಾಗಿರ್ತಾ ಇರ್ಲಿಲ್ಲ ಚಾರ್ಜ್ ಆಗ ಜ್ಯೂಸ್.
ಹೌದು ಜ್ಯೂಸು. ಆಮೇಲೆ ಅಲ್ಲೆಲ್ಲ ಹೆಂಗೆ ಅಂತಂದ್ರೆ ಆರ್ ಗಂಟೆ ಆಯ್ತು ಅಂದ್ರೆ ಎಲ್ಲ ಲೈಟ್ ಆಫ್ ಮಾಡ್ಕೊಂಡು ಒಳಗಡೆ ಮಲ್ಕೊಂಡ್ಬಿಡೋರು.
ಆಮೇಲೆ ಪುಟ್ಟಮ್ಮಗ್ ಜ್ಯೂಸ್ ಬೇಕಾಗಿತ್ತಂತೆ, ಅದಕ್ಕೆ ಬಂದ್ವಿ. ಹಿಂಗ್ ಬಂದ್ರೆ ಹಿಂಗ್ ಓಡಾಡೋದು.
ನೀನ್ ಹೇಳಿ ನಿಮ್ ಊರ್ ಬಗ್ಗೆ.
ನಾನೇನ್ ಹೇಳಿ, ನೀವುಗಳೇ ಇರ್ತೀರ್. ನಾನ್ ಅದೆಷ್ಟು ಹೇಳ್ತಿರ್ತೀನಿ ಗೊತ್ತಾ ಮಮ್ಮಿಗೆ.
ನಾವೆಲ್ಲ ಈ ತರ ಹೋದಾಗ ನೀನ್ ಇನ್ನ ಚಿಕ್ಕ ಎಳೆ ಮಗು.
ನಾನ್ ಇನ್ನ ಚಿಕ್ಕ ಹುಡ್ಗಿ,
ನಿನ್ನ ಸೇರ್ಸ್ಕೊಂತಾನೆ ಇರ್ಲಿಲ್ಲ ನಾವು.
ನಾನ್ ಇವಾಗೂ ಬೈಕೊಂತೀನಿ. ನನಗ್ ಲಯ ಮನ್ಸ್ ಹಂಗಂತ ಅಲ್ಲ, ಲಯನ್ ಮನ್ಸ್ಥಿತಿ ನಂಗೆ ಅರ್ಥ ಆಗುತ್ತೆ.
ಏನಿಲ್ಲ, ಕಂಕ್ಲಲ್ಲಿ ಕುಣ್ಸ್ಕೊಂಡು ಹೋಗ್ಬೇಕಾಗಿತ್ತು ಅವಾಗ.
ನನ್ಗೂ ಹಿಂಗೆ ಮಾಡ್ತಿದ್ ಇವ್ರೆಲ್ಲ ಸೇರ್ಕೊಂಡವಾಗ ಅಂತ.
ಓಹೋ, ಅದಕ್ಕೆ ಆಹಾ ಅವಾಗ ಬಿಟ್ಟಿದ್ವಲ್ಲ, ಅದಕ್ಕೆ ಇವಾಗ ಕರ್ಕೊಂಡ್
ಹಾ, ದಿನ ಇರ್ತೀನಿ. ಏನ್ ವಾರದಲ್ಲಿ ಎರಡ್ ದಿನ.
ಫುಲ್ ಇದ್ರಲ್ಲೇ ಬೇಯಿಸ್ತೆ ಅರ್ಶಿನ.
ಹ್ಮ್
ಇದೆಯಾ ಬಿರಿಯಾನಿ?
ದಿಂಡಗಲ್ ದಿಂಡಗಲ್.
ಹಾ, ದಿಂಡಿಗಲ್. ದಿಂಡಿಗಲ್ ಸ್ವಲ್ಪ ಮಸಾಲೆ ಫ್ಲೇವರ್ ಇರುತ್ತೆ, ಮೈಲ್ಡ್ ಅಲ್ಲ.
ಹ್ಮ್ ಅಂದ್ರೆ ನಿಮ್ಗೆ ಇವಾಗ ಮಸಾಲೆ ಇರ್ತದೆ ಅಷ್ಟೇ.
ಅಂದ್ರೆ ಇವಾಗ ನೀನ್ ಲೇಯರ್ ಬಿರಿಯಾನಿ ಮಾಡಲ್ಲ, ಇದು Full complete.
ಹಾಂ.
ಆ ಥರದ್ರಲ್ಲಿ ಆರೆಂಜ್ ಕಲರ್ ಅಂತ ತಗೊಂಡು ಅದಕ್ಕೆ ಎಂಟು ಸಾವಿರ ಎಂಟು ಸಾವಿರದ ಇನ್ನೂರ ಐವತ್ತು ತಗೊಂಡು
ಆಟ ಆಡಿ ಆಟ ಆಡಿ ಎಲ್ಲ ಕಿಡ್ಸ್ ರಿಲ್ಯಾಕ್ಸಿಂಗ್.
ಹಂಗೆ ಹಂಗೆ ಮಕ್ಕ.
ಓಹೋ ಹೋ ಹೋ ಹೋ.
ಮತ್ತೆ ಅಕ್ಕನಿ ಮಲ್ಕೊಂಡು
ಹ್ಮ್ ಮಲ್ಕೋ, ಕೈ ಎತ್ತು.
ನೀನ್ ಮನಿಗಳು ನೀನ್ ಎದ್ಬಿಡ, ಕುತ್ಕೊ ಮಲ್ಕ ನೀನು. ನಿನ್ಗೂ ಹಾಕಿತ್ತಲ್ಲ ನಿಮ್ಮ ಅಜ್ಜಿ ಎಲ್ಲ ಹಾಕ ನೀ ಅಂತ ಅವ್ನಿಗೆ. ನೀನ್ ಮಲ್ಕ.
ಮಲ್ಕ ಮಲ್ಕ ನೀನು.
ಅರಿಶಿಣ ಬಿರಿಯಾನಿ ರೆಡಿಯಾಗಿತ್ತು. ಬಿರಿಯಾನಿ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಸತಿ ಒಂದೊಂದು ಸತಿ ಒಂದೊಂದು ಡಿಫ್ರೆಂಟ್ ಬಿರಿಯಾನಿ ಮಾಡ್ತಾರೆ. ಲೇಯರ್ ಬಿರಿಯಾನಿ ಅಲ್ಲ ಇದು, ಇದು ಡಿಫ್ರೆಂಟ್ ಟೇಸ್ಟ್ ಚೆನ್ನಾಗಿತ್ತು. ಸೊ ಎಲ್ಲ ರೆಡಿ ಆಯಿತು. ಇನ್ನೇನು ಚಿಕನ್ ಫ್ರೈ ನಾನೇ ಮಾಡಿದ್ದು, ಅದು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಚಿಕನ್ ಫ್ರೈ ಮತ್ತು ರಸ ನಾನು ಮಾಡಿದ್ದು, ಮಟನ್ ಸಾರು ಮತ್ತು ಮಟನ್ ಬಿರಿಯಾನಿ ಹರೀಶಣ್ಣ ಮಾಡಿದ್ದು. ಇನ್ನು ಮಿಕ್ಕಿದ್ದೆಲ್ಲ ಮುದ್ದೆ, ಮೊಟ್ಟೆ ಬೇಯಿಸೋದು ಅದೆಲ್ಲ ಒಬ್ಬೊಬ್ರು ಒಬ್ಬೊಬ್ಬರು ಮಾಡ್ಕೋತಾಯಿದ್ರು. ಮೇನ್ ಇಂಗ್ರೀಡಿಯೆಂಟ್ಸ್ ಏನಿದೆ ಅದು ನಾವು ಡಿವೈಡ್ ಮಾಡಿಕೊಂಡು ನಾವು ಇದು ಮಾಡೋಣ ಅದು ಮಾಡೋಣ ಅಂತೆಲ್ಲ ಮಾಡ್ತಾಯಿರ್ತೀವಿ. ಹಾಗಾಗಿ ಹಾಗಾಗಿ ನಮಗೆ ಅಷ್ಟು ರಿಸ್ಕ್ ಅನಿಸಲ್ಲ. ಅದಾದಮೇಲೆ ಮಮ್ಮಿ ಒಂದು ಫೈವ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿದ್ರು ಜೋಡಿಸೋದಕ್ಕೆಲ್ಲ. ಪ್ರತಿ ವರ್ಷವೂ ಮಮ್ಮಿ ಮಾಡ್ತಾಯಿರ್ತಾರೆ. ದೊಡ್ಡಮ್ಮ ಮತ್ತು ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ ಅವರೆಲ್ಲ ಹೆಲ್ಪ್ ಮಾಡ್ತಾಯಿರ್ತಾರೆ, ಅದು ಕೊಡೋದು ಇದು ಕೊಡೋದು ಎಲ್ಲನೂ. ಇದು ತಾಮ್ರದ ಬಿಂದಿಗೆ ಮೇಲೆ ಬಟ್ಟೆ ಇಟ್ಬಿಟ್ಟು, ಒಬ್ಬೊಬ್ರ ಮನೇಲಿ ಒಂದೊಂದು ಪ್ರೊಸೀಜರ್ ಇರುತ್ತೆ. ಒಬ್ಬೊಬ್ಬರು ಅಂದರೆ ಗುಣಿ ಹತ್ರ ಹೋಗಿ ಮಾಡ್ಕೊಂಬರ್ತಾರೆ, ಒಬ್ಬೊಬ್ಬರು ಮನೇಲೇ ಬಟ್ಟೆ ಇಡ್ತಾರೆ. ಆ ಥರ ಕಂಪೇರ್ ಟು ಅಂದರೆ ನಾವು ನಮ್ಮ ಮನೇಲೂ ಸ್ವಲ್ಪ ಪ್ರೊಸೀಜರ್ ಚೇಂಜ್ ಇರುತ್ತೆ, ಇಲ್ಲೊಂಥರ ಇರುತ್ತೆ. ಹಂಗೆ
ಕಿಟಕಿ ಹಾಕು.
ಸ್ವೀಟ್ಸ್ ಸೂಪರ್
ಅಲ್ವಾ? ಖಾಲಿನೇ ಆಗೋಗ್ಬಿಟ್ಟಿದೆ. ಆ ಕಡೆ ಐತೆ.
ಹಂಗೆ ನಕ್ಷಿತ್ತು ನಕ್ಷಿತ್ ಇಶ್ ಇಶ್ ನಕ್ಷಿತ್ ಹೋಗಿ.
ಇರಿ ಇರಿ. ಮಗು
ಯಾರನ್ನು ಬಿಡಲ್ಲ, ಎಲ್ಲರಿಗೂ ಇಕ್ತೀನಿ.
ಹ್ಮ್ <laughs>
ಎಲ್ಲ ನಿಮ್ಮ ಮರಿಕಪ್ಪ.
ಇದೆ ತಗೊಳ್ಳಿ.
ನೋಡ್ದೆ ಏನ್ ಚೆನ್ನಾಗಿ ಅವನು.
ತಗೊಳ್ಳು, ಬಾರ ಬಾರ, ಏ ಬರ್.
ಅಲ್ಲಲ್ಲೇ ಹೋಗಿ ಕೂತ್ಬೋದ ಹುಡುಗರು ಬರ್ತಾ.
ಬಟ್ ವೆರಿ I.
ಏ ಅಮ್ಮ.
ಇಲ್ಲಿ ಇಲ್ಲಿ ಹರಿಪ್ರಸಾದ್ ಅತ್ತೆ.
ಹಾಂ, ಹುಷಾರು. ಹ್ಞೂ,
ನೀನೇನ್ ಬಿಟ್ಬಿಟ್ರೆ ನೋಡು, ಹೋಗಲ್ಲಿ.
ಹಿಡ್ಕ ಇಲ್ಲಿ, ಕೈ ಹಿಡ್ಕ. ಹ್ಞೂ, ಹಿಡ್ಕ, ಹಿಡ್ಕೊಳ್ಳಿ.
ನೆನ್ನೆ ನಾವು ಅನ್ಕೊಂಡು ಆಡೋನ್ ಯಾರು?
ನಕ್ಷತ್ರ ಇಲ್ಲ ಅವಾಗ.
ಹ್ಞೂ, ರಕ್ಷಿತ್ತು ಈಶಾನು ಇರ್ಲಿಲ್ಲ.
ಈಶಾನ್ ಇರ್ಲಿಲ್ಲ, ನಕ್ಷತ್ರ ಇರ್ಲಿಲ್ಲ.
ಟೀಟು ಚಿಕ್ಕ ಮಗು ಅವಾಗ.
ಏ, ಹೋದ್ ವರ್ಷ ಇಶು.
ನಾವು ಎಲ್ಲರೂ ಸಿಸ್ಟರ್ಸ್, ನಾವೆಲ್ಲ ಒಟ್ಟಿಗೆ ಮಾಡಿದ್ವಿ. ನನ್ನ ತಂಗಿ ಬರೋದು ಒಂದು ಸ್ವಲ್ಪ ಲೇಟ್ ಆಯಿತು, ಒಂದು ಫೈವ್ ಟೆನ್ ಮಿನಿಟ್ಸು. ಅವಳು ಬಂದಾದಮೇಲೆ ಅವಳು ತಿರ್ಗಾ ಮಾಡಿದ್ಲು. ಅವಳು ಬಿಟ್ಟಿದ್ದೇ ಸ್ವಲ್ಪ ಲೇಟ್ ಆಯಿತು, ಮತ್ತು ಟ್ರಾಫಿಕಲ್ಲೆಲ್ಲ ಬರೋಷ್ಟೊತ್ತಿಗೆ ಲೇಟ್ ಆಯಿತು ಅಂದ್ಬಿಟ್ಟು ಅವಳು ಬಂದಿದ್ದೆ. ಅವಳು ಸಂಜೆ ಅಂದರೆ ಆಲ್ಮೋಸ್ಟ್ ಪೂಜೆ ಟೈಮ್ಗೆ ಬಂದಿದ್ದವಳು, ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು.
ದಿತ್ತು ಹಾಯ್.
ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಈಚೆ ಬಂದು ಬಾಗ್ಲಾಕಿ ಒಂದು ಐದು ನಿಮಿಷ ಇಲ್ಲಿ ನಾವು ಎಲ್ಲರೂ ಒಂದೇ ಕಡೆ ಇರ್ತೀವಲ್ಲ, ಮಾತಾಡ್ಕೊಂಡಿರ್ತೀವಿ, ಫೋಟೋ ಸೆಷನ್ ಎಲ್ಲ ಮಾಡ್ಕೊಂಡ್ವಿ.
ಅದೇ ಅರ್ಧ ಇತ್ತು, ಇತ್ತು ಅರ್ಧ.
ಶೇರಿಂಗ್ ಅಂತ ತಗೋ.
ಯಾರು ಇಲ್ಲ.
ಏ, ಶೇರ್ ಮಾಡ್ಕೊಂಡ್ರೆ ಯಾವ್ದೋ ಒಂದು ಎತ್ಕೊಂಡು.
ಯಾರ್ ಬೇಕಿದೆ ಕೋವಾ?
ಕೋವಾ ಯಾರಿಗೂ ಬೇಡ, ನಾನು ಸ್ವೀಟ್
ಜಾಗ ಬಿಡ್ರಿ, ಜಾಗ ಬಿಡ್ರಿ, ಜಾಗ ಬಿಡಿ, ಸ್ವೀಟ್ ಎತ್ಕೋ.
ಕೊಡು ಮತ್ತೆ.
ಏಯ್, ದೊಡ್ಡ ಮೈಂಡ ಬಂದ, ಜಾಗ ಬಿಡಿ.
ನಿನ್ನ ನಂಗೊಂದ್ ಸ್ವಲ್ಪ
ಇರೇ, ಅವ್ನು ಅವನೇ ಎತ್ಕೊ.
ಕೊಬ್ಬರಿದಿಲ್ವಾ ಸುಧಕ್ಕ?
ಜನ.
ಕೊಬ್ಬರಿದಲ್ವಾ ಅದ್ ನಿನ್ನ ಹತ್ರ ಇರೋದು?
ಇದು ಅದೇ
ಎತ್ಕೋ.
ಇದು ಬೇಕಾ?
ಧೃತಾವು ಧೃತಾವು ನನ್ನ ಶೇರಿಂಗ್.
ಇದು
ಮೈಸೂರು ಪಾಕ್
ಈ ಕಡೆ ಇರೋದು.
ಹ್ಮ್ ಇವಾಗ ಕುತ್ಕೋ.
ಅದೇ ಹೇಳಿದ್ದು ಅದ್ ಯಾರ?
ಆ.
ಪಪ್ಪ ಫೋಟೋ ಒನ್ ಟೂ ತ್ರೀ ಹೇಳ್ಬಿಡ್ರಿ.
ಏ, ಇರು ಇರು ಇರು.
ಪೆನ್ ಹಿಡಿದು.
ತಕ್ಕಡಿಗೆ ಹಾಕ್ತೀನಿ. ಏ, ಪೂಜೆ ಅಂತ ಮಾಡ್ಸೋ ತಾತಗೆ.
ತಾತ ಕೈಲಿ ಪೂಜೆ ಮಾಡ್ಸು, ನೀನ್ ಮಾಡ್ಕೊತಾನೆ.
ತಾತ ಪೂಜೆ ಮಾಡಿ ಏನು? ಪೂಜೆ ಮಾಡಿ.
ಇನ್ನು ಮುಂದೆ ಇಟ್ಕೊಂಡು.
ನೀನಲ್ಲ, ಅವನು ಅವನು.
ಬಾವ ಬಂದರು. ಏ ಬಾವ ಅನ್ನೋ.
ಅಲ್ಲ, ಏನೋ ಮುಳ್ತರ ಡಿಫ್ರೆಂಟ್ ಹಾಕ್ತಾರೆ.
ಇವಾಗ ಅಲ್ಲವರಲ್ಲ. ಬಿಡ್ರಿ ಬಾಬಾ, ಡ್ಯಾನ್ಸ್ ಆಡ್ತಾನೆ. ಆಡ್ತೀನಿ ಬಂದರು. ದೊಡ್ಡವ್ರು ಕಮ್ಮಿ. ಹ್ಮ್ ಹೇಳ್ಕೊಡ್ರಿ ಇವಾಗ.
ಹಾ, ಬರೋದಿನ ತೆರಳುವೆ ನಗರಕ್ಕೆ. ಎಲ್ಲಿ ನಗರ ಇರೋದು?
ಏ ಚಿನ್ನಿ.